Dharmasthala ಪ್ರಕರಣದ ಸ್ಫೋಟಕ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಇವತ್ತು Dharmasthala case ಬಹುದೊಡ್ಡ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ದಿನ ಕಳೆದಂತೆ ಇಲ್ಲಿ ವಿಚಾರಣೆ ಜೋರ ಆಗ್ತಾ ಇದೆ. ಒಂದೊಂದೇ ಒಂದೊಂದೇ ಸತ್ಯ ಹೊರ ಬರ್ತಾ ಇದೆ. ಎಸ್, ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಇವತ್ತು ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದಕ್ಕೆ ತಿಮರೋಡಿಗೆ ಸಂಕಷ್ಟ ಶುರುವಾಗಿದೆ. ಎಸ್, ಈ ಹಿಂದೆ ನಾವು ಕೇಳ್ತಾ ಇದ್ವಿ, ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದಾನ ತಿಮರೋಡಿ ಎನ್ನುವಂಥದ್ದು ದೊಡ್ಡ ಪ್ರಶ್ನೆ ಇತ್ತು. ಎಸ್, ಇವತ್ತು ಇಲ್ಲಿ ಪ್ರೂವ್ ಆಗ್ತಾ ಇದೆ, ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದ ತಿಮರೋಡಿ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ತಿಮರೋಡಿ ಮನೆಯಲ್ಲಿ ಆಶ್ರಯ ಪಡೆದಿದ್ದ ಚಿನ್ನಯ್ಯ ತಿಮರೋಡಿ ನಿವಾಸದಲ್ಲಿ ಕಳೆದ 2 ಗಂಟೆಯಿಂದ ತಲಾಶ್ ನಡೆಸಿದ್ದಾರೆ SIT ಅಧಿಕಾರಿಗಳು. ತಿಮರೋಡಿ ಮನೆ ಇಂಚಿಂಚು ಜಾಲಾಡ್ತಿದ್ದಾರೆ SIT ಅವರು. ತಿಮರೋಡಿ ಕುಟುಂಬ ಸದಸ್ಯರ ಸಮ್ಮುಖದಲ್ಲಿ ಮಹಜರು ನಡೀತಾ ಇದೆ. ಎಸ್, ಇವತ್ತಿನ ಬಹುದೊಡ್ಡ ಡೆವಲಪ್ಮೆಂಟ್ಸ್ ಇದು. ಈಗಾಗಲೇ ನಾವು ಈ ಒಂದು ವಿಚಾರದಲ್ಲಿ ಕೇಳ್ತಾ ಇದ್ವಿ, ಅಂದ್ರೆ ಅನಾಮಿಕ ವ್ಯಕ್ತಿ ಚಿನ್ನಯ್ಯ ಏನ್ ಹೇಳಿಕೆಯನ್ನ ಕೊಡ್ತಾ ಇದ್ದ, ನನ್ನ ಹಿಂದೆ 2 ಗ್ಯಾಂಗ್ ಇದೆ, ನನಗೆ ಸಪೋರ್ಟ್ ಮಾಡಿದ್ದಾರೆ, ಅವ್ರೇನ್ ಹೇಳ್ತಾ ಇದ್ರು ಅದನ್ನೇ ಮಾಡಿದ್ದೀನಿ ಅಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದ ವಿಚಾರಣೆ ಸಂದರ್ಭದಲ್ಲಿ. ಇದೀಗ ಇವತ್ತು ಗೊತ್ತಾಗ್ತಾ ಇರುವಂತದ್ದು ತಿಮರೋಡಿ ನಿವಾಸದಲ್ಲೇ ಆತ ಇರ್ತಿದ್ದ, ಆಶ್ರಯನ್ನ ಕೊಡ್ತಿದ್ದ ತಿಮರೋಡಿ ಚಿನ್ನಯ್ಯನಿಗೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಿಚಾರಣೆಯಲ್ಲಿ ಇದು ಬಹುದೊಡ್ಡ ಸುದ್ದಿ ಗೊತ್ತಾಗ್ತಾ ಇರುವಂತದ್ದು. ತಿಮರೋಡಿ ಮನೆಯಲ್ಲಿ ಆಶ್ರಯನ್ನ ಪಡೆದಿದ್ದ ಚಿನ್ನಯ್ಯ ತಿಮರೋಡಿ ನಿವಾಸದಲ್ಲಿ ಕಳೆದ 2 ಗಂಟೆಯಿಂದ ತಲಾಶ್ ನಡೆಸುತ್ತಿದ್ದಾರೆ ಇವತ್ತು SIT ಅಧಿಕಾರಿಗಳು. ಇವತ್ತು SIT ಅಧಿಕಾರಿಗಳು ತಿಮರೋಡಿಯವರ ಮನೆಗೆ ಹೋಗಿದ್ದಾರೆ. ಹೋಗಿ ಅಲ್ಲಿ ತಲಾಶ್ ನಡೆಸ್ತಾ ಇದ್ದಾರೆ. ದಿಢೀರಾಗಿ ಇವತ್ತು ಸರ್ಚ್ ವಾರೆಂಟ್ ಅನ್ನ ಪಡೆದುಕೊಂಡಿದ್ದಾರೆ. ಸರ್ಚ್ ವಾರೆಂಟ್ ಪಡಿತಾರೆ ಮೊದಲು SIT ಅಧಿಕಾರಿಗಳು. ಸರ್ಚ್ ವಾರೆಂಟ್ ಪಡೆದ ಬಳಿಕ ಇದೀಗ ತಿಮರೋಡಿ ಮನೆಯಲ್ಲಿ ಬಹುದೊಡ್ಡದಾಗಿ ಪ್ರತಿಯೊಂದು ಇಂಚಿಂಚು ಅಲ್ಲಿ ತಲಾಶ್ ನಡೆಸ್ತಾ ಇದ್ದಾರೆ. ಇಂಚಿಂಚು ಅಲ್ಲಿ ಜಾಲಾಡ್ತಾ ಇದ್ದಾರೆ SIT ಅಧಿಕಾರಿಗಳು. ಏನ್ ಸಿಗಬಹುದು? ಈಗಾಗಲೇ ಮೊಬೈಲ್ ಇಲ್ಲ, ನನ್ನ ಹತ್ರ ಯಾವುದೇ ಮೊಬೈಲ್ ಇಲ್ಲ ಅಂತ ಹೇಳಿ ಒಂದಷ್ಟು ಡ್ರಾಮಾ ಮಾಡ್ತಿದ್ದ ಚಿನ್ನಯ್ಯ. ಒಂದಷ್ಟು ನಾಟಕಗಳು, ಡ್ರಾಮಾಗಳು, ಬಾಬಾ ಒಂದೊಂದಲ್ಲ ಇವ್ರದ್ದು. ನನ್ನ ಹತ್ರ ಮೊಬೈಲೇ ಇಲ್ಲ ಅಂತ ಹೇಳಿ ವಾದ ಮಾಡ್ತಿದ್ದ. ಅದಾದ್ಮೇಲೆ ಗೊತ್ತಾಗಿದ್ದು ಮೊಬೈಲ್ ಇದೆ ಅಂತ ಹೇಳಿ. ಇದೀಗ ಮೊಬೈಲು ಬಹುಶಃ ತಿಮರೋಡಿ ಮನೆಯಲ್ಲಿ ಸಿಗಬಹುದು ಅಂತ ಹೇಳಿ ಇವತ್ತು ಸುಮಾರು 2 ಗಂಟೆಯಿಂದ ತಲಾಶ್ ನಡೆಸ್ತಿದ್ದಾರೆ SIT ಅಧಿಕಾರಿಗಳು. ಈಗಾಗಲೇ ತಿಮರೋಡಿ ಮನೆಗೆ ಹೋಗಿರುವಂತದ್ದು, ಅದೂ ಕೂಡ ಅನಾಮಿಕ ವ್ಯಕ್ತಿ ಅಂದ್ರೆ ಚಿನ್ನಯ್ಯನ ಜೊತೆಗೆ ಕರೆದುಕೊಂಡು ಹೋಗಿದ್ದಾರೆ ಎನ್ನುವಂತ ಮಾಹಿತಿ ಇದೆ. ತಿಮರೋಡಿ ಮನೆ ಇಂಚಿಂಚು ಜಾಲಾಡ್ತಿದ್ದಾರೆ SIT ಅಧಿಕಾರಿಗಳು. ಇನ್ನೂ ಕಸ್ಟಡಿಯಲ್ಲಿದ್ದಾನೆ ಚಿನ್ನಯ್ಯ. ಸುಮಾರು 3 ದಿನ ಆಗಿರಬಹುದು. ಈಗಾಗಲೇ 10 ದಿನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ SIT ಅಧಿಕಾರಿಗಳು. ಕೋರ್ಟ್ ಕೂಡ ಸೂಚನೆ ಕೊಟ್ಟಿರುವಂತದ್ದು, ಕನಿಷ್ಠ ಆದ್ರೂ 10 ದಿನ ಆದ್ರೂ ಕಸ್ಟಡಿಯನ್ನ ತೆಗೆದುಕೊಳ್ಳಿ, ತೆಗೆದುಕೊಂಡು ಪ್ರತಿಯೊಂದು ಕೂಡ ವಿಚಾರಣೆ ಆಗ್ಬೇಕು. ಬುರುಡೆ ಸತ್ಯ, ಇಷ್ಟು ದಿನ ಏನ್ ಹೇಳ್ತಿದ್ದ ಈತ ಎಲ್ಲವೂ ಕೂಡ ಬುರುಡೆನಾ ಏನು ಅಂತದ್ದು ಪ್ರತಿಯೊಂದು ಕೂಡ ಗೊತ್ತಾಗ್ಬೇಕು. ಹಾಗಾಗಿ ಅದರ ಮುಖ್ಯವಾಗಿ ಇಲ್ಲಿ ಗಂಭೀರವಾಗಿ ಆರೋಪ ಏನ್ ಮಾಡ್ತಿದ್ದ ಚಿನ್ನಯ್ಯ ಅಂದ್ರೆ, ನನ್ನ ಹಿಂದೆ 2 ಟೀಮ್ ಇದ್ದಾರೆ, ಗ್ಯಾಂಗ್ ಇದ್ದಾರೆ ಅಂತ ಹೇಳ್ತಿದ್ದ. ಹಾಗಾಗಿ ಯಾರಿದ್ದಾರೆ ಈ ಹಿಂದೆ, ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ SIT ಅಧಿಕಾರಿಗಳು ಕೂಡ ಬಹಳ ತಲೆ ಕೆಡಿಸ್ಕೊಂಡ್ರು. ಹಾಗಾಗಿ ಇಲ್ಲಿ ವಿಚಾರಣೆಯಿಂದ ಏನೂ ಆಗೋದಿಲ್ಲ, ಕನಿಷ್ಠ ಆದ್ರೂ ಒಂದು 10 ದಿನ ಆದ್ರೂ SIT ಕಸ್ಟಡಿಗೆ ತಗೊಳ್ಬೇಕು ಇನ್ನ ಅಂತ ಹೇಳಿ ಚಿನ್ನಯ್ಯನ 10 ದಿನ ಕಸ್ಟಡಿಗೆ ತೆಗೆದುಕೊಳ್ತಾರೆ. ತೆಗೆದುಕೊಂಡು ಇದೀಗ ಒಂದೊಂದೇ ಮಾಹಿತಿ ಹೊರಗೆ ಬರ್ತಾ ಇರುವಂತದ್ದು. ಇಲ್ಲಿ ಎಲ್ಲೋ ಒಂದ್ ರೀತಿ ತಿಮರೋಡಿ ನಾನು ಇನ್ವಾಲ್ವೇ ಇಲ್ಲ ಅನ್ನುವಂತ ವಾದ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ದಿನ ಕಳೆದಂತೆ ಗೊತ್ತಾಗ್ತಾ ಇರೋದು, ಆಗ್ತಾ ಇರುವಂತಹ ಬೆಳವಣಿಗೆಗಳು ನೋಡ್ತಾ ಇದ್ರೆ ಬಹುಶಃ ಇಲ್ಲಿ ತಿಮರೋಡಿ ಕೂಡ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಡೌಟ್ ಬರ್ತಾ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ಒಂದು ಮಾಹಿತಿ ಕೂಡ ಇದೆ. ಯಾವಾಗ ಅನಾಮಿಕ ವ್ಯಕ್ತಿ ಅಂದ್ರೆ ಚಿನ್ನಯ್ಯನಿಗೆ ಯಾವಾಗ ವಿಚಾರಣೆಗೆ ಅಥವಾ ಈ ಶೋಧ ಕಾರ್ಯಕ್ಕೆ ಯಾವಾಗ ಕರ್ಕೊಂಡು ಹೋಗ್ತಾ ಇದ್ರು, 20 ಅಥವಾ 22 ದಿನ ಶೋಧ ಕಾರ್ಯ ನಡೆಸಿದ್ರು Dharmasthala ದಲ್ಲಿ. ಆ ಒಂದು ಸಂದರ್ಭದಲ್ಲಿ ಈತ ಶೋಧ ಕಾರ್ಯ ಎಲ್ಲ ಮುಗ್ದಾದ ನಂತರ ತಿಮರೋಡಿ ಅವ್ರ ಮನೆಗೆ ಹೋಗ್ತಾ ಇದ್ನಂತೆ, ಅಲ್ಲೇ ಹೋಗಿ ಸ್ಟೇ ಆಗ್ತಾ ಇರುವಂತದ್ದು. ಈ ರೀತಿಯಾದಂತಹ ಮಾಹಿತಿ ಕೂಡ ಇದೆ. ಶೋಧ ಕಾರ್ಯ ಎಲ್ಲ ಮುಗ್ದಾದ ನಂತರ ಈತ ತಿಮರೋಡಿ ಮನೆಗೆ ಹೋಗ್ತಾ ಇದ್ದ, ಅಲ್ಲೇ ಇರ್ತಾ ಇದ್ದ, ಅಲ್ಲೇ ಸ್ಟೇ ಆಗ್ತಾ ಇದ್ದ. ಮತ್ತೆ ನೆಕ್ಸ್ಟ್ ಡೇ ಬಂದು ಮಾಸ್ಕ್ ಗೀಸ್ಕೆಲ್ಲ ಹಾಕೊಂಡು ಮತ್ತೆ ಬಂದು ಅಲ್ಲಿ ತೋರ್ಸಿದು, ಇಲ್ಲೂ ತೋರ್ಸೋದು, ಅಲ್ಲೂ ನಾನು ಹೆಣ ಹಾಕಿದ್ದೀನಿ, ಅಲ್ಲೂ ಹೆಣ ಹೂತು ಹಾಕಿದ್ದೀನಿ ಅಂತ ಹೇಳಿ SIT ಅಧಿಕಾರಿಗಳಿಗೆ ದಿಕ್ಕನ್ನ ತಪ್ಪಿಸ್ತಾ ಇದ್ದ. ಹಾಗಾಗಿ ಇದೀಗ ಈ ಮಾಹಿತಿ ಇದೆ ಅಂತಂದ್ರೆ ಖಂಡಿತ ಸರ್ಚ್ ವಾರೆಂಟ್ ತಗೊಂಡ್ರು SIT ಅಧಿಕಾರಿಗಳು. ಅದರಲ್ಲೂ ಕೂಡ ಈ ಒಂದು ವಿಚಾರ ಏನ್ ಹೇಳ್ತಾನೋ ಅನಾಮಿಕ ಅಂದ್ರೆ ಚಿನ್ನಯ್ಯ, ಈ ಒಂದು ವಿಚಾರವನ್ನ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವಂತಹ ಮಂಜುನಾಥ್ ಅವರ ಮುಂದೆ ಹೇಳ್ತಾನಂತೆ. ಈ ರೀತಿಯಾಗಿ ನನಗೆ ಒತ್ತಡಗಳು ಬರ್ತಾ ಇದೆ, ನಮ್ಮ ಗ್ಯಾಂಗ್ ಏನಿದೆ ಸಿಕ್ಕಾಪಟ್ಟೆ ಪ್ರೆಷರ್ ಆಗ್ತಾ ಇದ್ದಾರೆ ನನ್ನ ಮೇಲೆ ಅಂತ ಹೇಳಿ. ಹಾಗಾಗಿ ಈ ಒಂದು ವಿಚಾರ ಚಿನ್ನಯ್ಯ ಹೇಳುವಂತ ಸಂದರ್ಭದಲ್ಲಿ ಮಂಜುನಾಥ್ ಅವರು ಫೋನಲ್ಲಿ ರೆಕಾರ್ಡ್ ಮಾಡ್ಕೋತಾರೆ. ಏನೇನ್ ಹೇಳ್ತಿದ್ದಾನೋ ಎಲ್ಲವೂ ಕೂಡ ರೆಕಾರ್ಡ್ ಮಾಡ್ಕೋತಾರೆ. ಯಾಕೆ ಅಂತಂದ್ರೆ ಇವ್ನು ಯಾವ ಟೈಮಲ್ಲಿ ಬೇಕಾದ್ರೂ ಉಲ್ಟಾ ಹೊಡಿಬಹುದು ಅನ್ನುವಂಥದ್ದು ಇಲ್ಲಿ ಗೊತ್ತಾಗತ್ತಲ್ವಾ. ಡೇ 1 ಇಂದನೂ ಕೂಡ ಹೇಳಿದ್ದೆ ಒಂದು, ಅದಾದ ನಂತರ ಹೇಳಿದ್ದೆ ಒಂದು. ಹಾಗಾಗಿ ಇಲ್ಲಿ ಯಾವಾಗ ಬೇಕಾದ್ರೂ ಇವನು ಉಲ್ಟಾ ಹೊಡಿಬಹುದು ಅನ್ನುವಂತ ಒಂದು ಕಾರಣದಿಂದ ಇನ್ಸ್ಪೆಕ್ಟರ್ ಮಂಜುನಾಥ್ ಎಲ್ಲವೂ ಕೂಡ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡಿದ್ದಾರಂತೆ. ಈತ ಏನ್ ಹೇಳ್ತಾನೋ ಎಲ್ಲವೂ ಕೂಡ ಹೇಳಿದ ನಂತರ ಇಲ್ಲಿ ಫೈನಲಿ ಗೊತ್ತಾಗೋದು, ಶೋಧ ಕಾರ್ಯ ಎಲ್ಲ ಮುಗಿಸಿ ಇವನು ಡೈರೆಕ್ಟ್ ಆಗಿ ಹೋಗ್ತಾ ಇದ್ದಿದ್ದು ತಿಮರೋಡಿಯವರ ಮನೆಯಲ್ಲಿ. ಅಲ್ಲೇ ಆಶ್ರಯ ಕೊಟ್ಟಿದ್ರು, ಅಲ್ಲೇ ಇರ್ತಾ ಇದ್ದ, ಅಲ್ಲೇ ಊಟ ಮಲಗೋದೆಲ್ಲ ಅಲ್ಲೇ. ಮರುದಿನ ಬರೋದು, ಮತ್ತೆ ಮಾಸ್ಕ್ ಗೀಸ್ಕ್ ಹಾಕೊಂಡು ಮತ್ತೆ ಶೋಧ ಕಾರ್ಯ ಅಂತ ಹೋಗೋದು, ಈ ರೀತಿಯಾಗಿ ನಡೀತಾ ಇತ್ತು. ಹಾಗಾಗಿ ಇದೀಗ ಸರ್ಚ್ ವಾರೆಂಟ್ ಪಡೆದು ಸುಮಾರು 2 ಗಂಟೆಯಿಂದ ತಿಮರೋಡಿ ಅವರ ಮನೆಯಲ್ಲಿ ತಲಾಶ್ ನಡೆಸ್ತಿದ್ದಾರೆ SIT ಅಧಿಕಾರಿಗಳು.
ನೋಡಿ, ಇನ್ನು ತಿಮರೋಡಿಗೆ ಮೊದಲೇ ಸಿಕ್ಕಿತ್ತಾ SIT ದಾಳಿ ಸುಳಿವು? ಅಂದ್ರೆ ತಿಮರೋಡಿಗೆ ಏನಾದ್ರೂ ಮೊದಲೇ ಮಾಹಿತಿ ಇತ್ತಾ ಇಲ್ಲಿ SIT ಅವರು ಏನಾದ್ರೂ ದಾಳಿ ನಡೆಸ್ತಾರೆ ಅಂದ್ರೆ ಸರ್ಚ್ ವಾರೆಂಟ್ ತಗೊಂಡ್ ಬಂದು ನಮ್ಮ ಮನೆ ಹತ್ರ ಏನಾದ್ರೂ ಸರ್ಚ್ ಮಾಡ್ತಾರಾ, ಏನಾದ್ರೂ ಜಾಲಾಡ್ತಾರಾ ಅಂತ ಮೊದಲೇ ಏನಾದ್ರೂ ಮಾಹಿತಿ ಇತ್ತಾ? ಮೊದಲೇ ಏನಾದ್ರೂ ಮಾಹಿತಿ ಇದ್ರೆ, ಅಕಸ್ಮಾತ್ ಏನಾದ್ರೂ ತಿಮರೋಡಿಗೆ ಮೊದಲೇ ಏನಾದ್ರೂ ಮಾಹಿತಿ ಇದ್ರೆ ಖಂಡಿತ ಈತ ಏನ್ ಮಾಡಿರ್ತಾರೆ, ಅಲ್ಲಿರುವಂತಹ ಒಂದಷ್ಟು ವಸ್ತುಗಳನ್ನ ನಾಶ ಮಾಡೋದು ಅಥವಾ ಅದನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋದು, ಈ ರೀತಿಯಾದಂತಹ ಕೆಲಸಗಳು ಅಲ್ಲಾಗಿರ್ಬಹುದು. ಹಾಗಾಗಿ ಬಹುಶಃ ಇಲ್ಲಿ ಯಾವುದೇ ರೀತಿಯಾದಂತಹ ಮಾಹಿತಿ ಎಲ್ಲ ಕೊಟ್ಟಿರಲ್ಲ SIT ಅಧಿಕಾರಿಗಳು. ಸರ್ಚ್ ವಾರೆಂಟ್ ಇದೆ, ಬಂದು ಸರ್ಚ್ ಮಾಡ್ತೀವಿ ಅಂತ ಏನ್ ಹೇಳಿಲ್ಲ, ಡೈರೆಕ್ಟ್ ಆಗಿ ಹೋದ್ರು, ಸರ್ಚಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ತಿಮರೋಡಿಗೆ ಮೊದಲೇ ಸಿಕ್ಕಿದ್ದ SIT ದಾಳಿ ಸುಳಿವು ಅನ್ನುವಂತ ಪ್ರಶ್ನೆ ಇದೆ. ಪರಾರಿಯಾದ್ರ ಮಹೇಶ್ ಶೆಟ್ಟಿ ತಿಮರೋಡಿ? ಮನೆಯಿಂದ ತೆರಳಿರೋ ಮಹೇಶ್ ತಿಮರೋಡಿ ಉಜಿರೆ ಮನೆಯಲ್ಲಿಲ್ಲ ಮಹೇಶ್ ಶೆಟ್ಟಿ, ಅವ್ರ ಮನೆಯಲ್ಲೇ ಇಲ್ಲ, ಎಸ್ಕೇಪ್. ತಿಮರೋಡಿ ಅನುಪಸ್ಥಿತಿಯಲ್ಲಿ SIT ಮಹಜರು ನಡೆಸುತ್ತಿದ್ದಾರೆ. ಮನೆಯಲ್ಲಿರೋ ತಿಮರೋಡಿ ಪತ್ನಿ ಹಾಗೂ ಪುತ್ರಿ ಇವರ ಸಮ್ಮುಖದಲ್ಲೇ ಅಲ್ಲಿ ಇದೀಗ ಮಹಜರು ನಡೆಸ್ತಾ ಇರುವಂತದ್ದು. SIT ತೀವ್ರ ವಿಚಾರಣೆಗೆ ನಂತರ ಹೊರಬೀಳಲಿದೆ ಸತ್ಯ ಸತ್ಯತೆ. ನೋಡಿ, ಇದೀಗ ಮತ್ತಷ್ಟು ಅಪ್ಡೇಟ್ ಇಲ್ಲಿ ಸಿಕ್ಕಿರುವಂತದ್ದು. ಇಲ್ಲಿ ಸರ್ಚ್ ವಾರೆಂಟ್ ಅಂತ ಹೇಳಿ SIT ಅಧಿಕಾರಿಗಳೇನೋ ಹೋಗ್ತಾರೆ, ಸರ್ಚ್ ವಾರೆಂಟ್ ತಗೊಂಡು ಹೋಗ್ತಾರೆ, ಪ್ರೂಫ್ ತಗೊಂಡು ಹೋಗ್ತಾರೆ ಜೊತೆಗೆ. ಆದ್ರೆ ಇಲ್ಲಿ ತಿಮರೋಡಿನೇ ಅಲ್ಲಿ ಮಾಯಾ, ಎಸ್ಕೇಪ್. ಅಲ್ಲಿ ತಿಮರೋಡಿನೇ ಇಲ್ಲ, ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಉಜಿರೆ ಮನೆಯಲ್ಲಿಲ್ಲ ಮಹೇಶ್ ತಿಮರೋಡಿ. ನೋಡಿ, ಆ ಒಂದು ಮನೆಯಲ್ಲಿ, ಉಜಿರೆ ಮನೆಯಲ್ಲಿ ಹೋಗ್ಬಿಟ್ಟು ಇವತ್ತು ಸುಮಾರು 2 ಗಂಟೆಯಿಂದ SIT ಅಧಿಕಾರಿಗಳು ತನಿಖೆ ನಡೆಸಿದ್ದಾರೆ. ಬಹುಶಃ.